ಯಾರೋ ಸಂದೇಶ್ ಅನ್ನೋರು ಇಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ, ಒಂದು ರಾಜಕಾಲುವೆ ಹೋಗಿದೆ ಅಂತೇಳಿ ಸರ್ವೆ ನಂಬರ್ ನೂರ ಇಪ್ಪತ್ತೆರಡು ಬಾರು ಒಂದು ಎರಡು
ಅಗತ್ಯವಿಲ್ಲ ಅಂತ ಹೇಳಿದರೆ ಮಾನ್ಯ ಹೈಕೋರ್ಟು ತಡೆಯಾಜ್ಞೆಯನ್ನು ಯಾಕೆ ನೀಡಿತ್ತು?
ಯಾರಿಗೆ ಸಂಬಂಧಪಟ್ಟವ್ರಿಗೂ ಒಬ್ಬರು ಕೂಡ ನೋಟಿಸ್ ಕೊಡ್ದಿರಾ ಏಕಾಏಕಿ ಬಂದರು ಅವರ ಅವರೇ ಸರ್ವೆ ಮಾಡ್ಕೊಂಡಿದ್ರು.
ಇಲ್ಲಿ ಲೇಔಟ್ ಡೆವಲಪ್ ಮಾಡಿದ್ರೆ ನಾನು ನಿಮಗೆ ರಿಲೀಸ್ ಆರ್ಡರ್ ಕೊಡೋದು, ಆ ಥರ ಕಠಿಣ ನಿಯಮ ಈಗಿರೋದು.
ರಸ್ತೆ ಮಧ್ಯದಲ್ಲಿರುವಂಥ ಒಂದು ಸಣ್ಣ ಕಟ್ಟಡವನ್ನು ಅಲ್ಲಾಡ್ಸೋದಕ್ಕಾಗಲ್ಲ.
ಬಟ್ ಅಧಿಕಾರಿಗಳು ಯಾರ್ದು ಸಹ ಮಾತಾಡಿಲ್ಲ. ಸೀದಾ ಏನು ಮಾಡಿದ್ರು, ತಗೊಂಡೋಗಿ ಅಲ್ಲಿ ಜಾಗದಲ್ಲಿ ಹೊಡೆದ್ರು ಹೊಡೆದು ಬಿಟ್ರು.
ಭಯಪಡಿಸ್ಬಿಟ್ಟು ನೀವು ಮನೆ ಖಾಲಿ ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ಎಲ್ಲ ಒಡೆದಾಕ್ತೀವಿ ನಾವು ಹತ್ತು ಹದಿನೈದು ದಿವಸದಲ್ಲಿ.
ನಮ್ಮ ಜನಕ್ಕೆ ಯಾವುದೇ ರೀತಿಯ ಹೊರಗಡೆಯಿಂದ ಬಂದು ಜನ ತೊಂದರೆಯನ್ನು ಕೊಡಬೇಡಿ.
ಏಕಾಏಕಿ ಬಂದು ರಾಜಕಾಲುವೆ ಅಂತ ಹೊಡೆದ್ಬಿಟ್ರೆ ಜನಗಳು ಏನಾಗಬೇಕು? ಜನಗಳಿಗೆಲ್ಲ ಭಯಭೀತರಾಗಿದ್ದಾರೆ.
ನಾವು ಇಲ್ಲಿಗೆ ಯಾತಕ್ಕೆ ಬಂದ್ವಿ ಅಂದರೆ ನಾವು ಪೀಸ್ಫುಲ್ಲಾಗಿ ಜೀವನ ಮಾಡಬೇಕು ಅಂತ. ಆ ಪೀಸ್ಫುಲ್ ಅನ್ನೋದು ಹೊರಟಾಗಿದೆ, ಈಗ ಪೀಸ್ ಆಗಿದೆ ಮೈಂಡು.
ದುರುದ್ದೇಶ ಇಟ್ಕೊಂಡೆ ಏಕಾಏಕಿ ತೆರವುಗೊಳಿಸುವಂಥ ಕಾರ್ಯ ಅಧಿಕಾರಿ ವರ್ಗಗಳು ಮಾಡಿದ್ದಾರೆ.
Bengaluru I T B T ನಗರಿ ಆಯ್ತು, ಬೆಂಗಳೂರು ಕಲರ್ಫುಲ್ ನಗರಿ ಆಯ್ತು, ಬೆಂಗಳೂರು ಕನಸಿನ ನಗರಿ ಆಯ್ತು. ಯಾವಾಗ ಜಾಗತಿಕ ಮಟ್ಟದಲ್ಲಿ ಬೆಂಗಳೂರು ಗುರುತಿಸಲ್ಪಡ್ತು, ಬೆಂಗಳೂರು ಸುತ್ತಮುತ್ತಲು ರಾತ್ರೋರಾತ್ರಿ ಬಡಾವಣೆಗಳು ಎದ್ದು ನಿಂತವು, ಒಂದಷ್ಟು ವಿವಾದಗಳು ಕೂಡ ಸೃಷ್ಟಿಯಾದವು. ಈಗ ಬೆಂಗಳೂರು ನಗರ ಅಭಿವೃದ್ಧಿಗೆ B M R D A ಇದೆ. ಇದಕ್ಕೂ ಮೊದಲು ಜಿಲ್ಲಾಧಿಕಾರಿಗಳ ಅಂದ್ರೆ ಡಿ ಸಿ ಕನ್ವರ್ಷನ್ಸ್ ಅಡಿ ಲೇಔಟ್ಗಳು, ಅಪಾರ್ಟ್ಮೆಂಟ್ಗಳು ಕೂಡ ನಿರ್ಮಾಣವಾದವು. ಈಗ B M R D A ಒಂದಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಇದರ ನಡುವೆ ಈ ಹಿಂದೆ ನಿರ್ಮಾಣವಾದಂತಹ ಒಂದಷ್ಟು ಲೇಔಟ್ಗಳು ಒಂದಲ್ಲ ಒಂದು ವಿವಾದದಲ್ಲಿ ಸಿಲುಕಿವೆ. ಸದಾ ಒಂದಷ್ಟು ವಿವಾದಗಳಲ್ಲೇ ಸಿಲುಕಿರುವಂತಹ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಜಿಗಣಿ ಸಮೀಪ ಇರುವಂತಹ ನಿರ್ಮಾಣ್ ಶೆಲ್ಟರ್ಸ್ ಅವರ ಈ ಒಂದು ನಿಸರ್ಗ ಬಡಾವಣೆ ಮತ್ತು ಸುತ್ತಮುತ್ತಲು ಇರುವಂತಹ ಬಡಾವಣೆಗಳು ಒಂದಷ್ಟು ವಿವಾದಗಳಿಗೆ ಕಾರಣವಾಗಿದೆ. ಇಲ್ಲಿ ಸಾರ್ವಜನಿಕ ಉಪಯೋಗಕ್ಕಾಗಿ ಮೀಸಲಿರುವಂತಹ ಒಂದಷ್ಟು ಜಾಗಗಳನ್ನ ಮಾರಾಟ ಮಾಡಿದ್ದಾರೆ. ಒಂದಷ್ಟು ರಾಜಕಾಲುವೆಗಳನ್ನ ಹಾಗೆ ಕಿರುಗಾಲುವೆಗಳನ್ನ, ಬಂಡಿ ದಾರಿಗಳನ್ನು ಕೂಡ ಒತ್ತುವರಿ ಮಾಡಿಕೊಂಡಿದ್ದಾರೆ ಎನ್ನುವಂತ ಆರೋಪಗಳು. ಈಗ ಈ ಒಂದು ನಿರ್ಮಾಣ್ ಶೆಲ್ಟರ್ಸ್ ಅವರ ಈ ಒಂದು ಬಡಾವಣೆ ಒಂದಷ್ಟು ವಿವಾದಗಳಲ್ಲಿ ಸಿಲುಕಿಕೊಂಡಿದೆ. ಇತ್ತೀಚೆಗಷ್ಟೇ ದಲಿತ ಸೇವಾ ಸಂಘದಿಂದ ಹೋರಾಟ ನಡೆಯಿತು. ಹೋರಾಟದಲ್ಲಿ ನಿರ್ಮಾಣ್ ಶೆಲ್ಟರ್ಸ್ ನ ನಿಸರ್ಗ ಬಡಾವಣೆಗೆ ಸೇರಿರುವಂತಹ ಒಂದಷ್ಟು ಕಾಂಪೌಂಡ್ ಗಳನ್ನ ತೆರವುಗೊಳಿಸಲಾಯಿತು, ಅಂದ್ರೆ ಡೆಮೊಲಿಷನ್ ಆಯ್ತು. ಇದು ವಿವಾದವನ್ನ ಇನ್ನಷ್ಟು ತಾರಕಕ್ಕೇರಿಸಿದೆ. ದಲಿತ ಸೇವಾ ಸಂಘಟನೆ ಹಾಗೂ ನಿರ್ಮಾಣ್ ಶೆಲ್ಟರ್ಸ್ ಅವರ ನಿಪ್ಮ್ಯಾಟ್ ಸದಸ್ಯರ ನಡುವೆ ಈಗ ಈ ವಿವಾದ ತಾರಕಕ್ಕೆ ಹೋಗಿದೆ, ವಾಗ್ವಾದಗಳು ನಡೆಯುತ್ತಿದೆ. ಈಗ ನಿಪ್ಮ್ಯಾಟ್ ನ ಸದಸ್ಯರು ಅಂದ್ರೆ ನಿಸರ್ಗ ಬಡಾವಣೆಯ ನಿರ್ವಹಣಾ ಮಂಡಳಿ, ನಿಸರ್ಗ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘ, ನಿರ್ಮಾಣ್ ಶೆಲ್ಟರ್ಸ್ ಅವರು, ಈ ಒಂದು ದಲಿತ ಸೇವಾ ಸಂಘಟನೆಯವರು ನಡೆಸಿದಂತಹ ಹೋರಾಟ ಅದು ವೈಯಕ್ತಿಕ ಹೋರಾಟ, ಸೇಡಿನ ಹೋರಾಟ ಅಂತೆಲ್ಲ ಹೇಳಿದ್ದಾರೆ. ಕಾನೂನು ಮುಖಾಂತರ ನಾವು ಹೋರಾಟವನ್ನ ಮಾಡ್ತೇವೆ, ಅವರು ಯಾವುದೇ ರೀತಿಯಾದಂತಹ ದರ್ಪವನ್ನ ಮೆರೆಯುವಂತಿಲ್ಲ ಹಾಗೂ ಟಾರ್ಗೆಟ್ ಮಾಡಿ ನಮ್ಮ ಮೇಲೆ ದಬ್ಬಾಳಿಕೆ ನಡೆಸೋದಕ್ಕೆ ಬರ್ತಿದ್ದಾರೆ, ಇದ್ಯಾವುದನ್ನು ಕೂಡ ನಾವು ಸಹಿಸೋದಿಲ್ಲ, ಬೇಕಿದ್ರೆ ಬಹಿರಂಗ ಚರ್ಚೆಗೆ ಬರ್ಲಿ ಅಂತೇಳಿ ನಿಪ್ಮ್ಯಾಟ್ ನ ಸದಸ್ಯರು ದಲಿತ ಸೇವಾ ಸಂಘಟನೆ ಅಂದ್ರೆ ಕೋಲಾರ್ ಸಂದೇಶ್ ಅವರ ಸಂಘಟನೆಗೆ ಸವಾಲ್ ಹಾಕಿದ್ದಾರೆ. ಇವರು ಯಾವ ಯಾವ ಸವಾಲುಗಳನ್ನ ಹಾಕಿದ್ದಾರೆ, ಆ ವಿವಾದವೇನು, ಯಾರೆಲ್ಲ ಏನೆಲ್ಲ ಮಾತನಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಿಪ್ಮ್ಯಾಟ್ ನ ಹಿರಿಯ ಸದಸ್ಯರಾದಂತ ರಂಗನಾಥ್, ರಾಜಣ್ಣ, ಶ್ರೀನಿವಾಸ ನಾಯಕ್, ಹೋಟೆಲ್ ಪ್ರಕಾಶ್, ಯತಿರಾಜು, ಪ್ಯಾರೇಜಾನ್, ಮೈಕೋ ನಾಗರಾಜು, ಸದಾನಂದ್ ಮತ್ತು ಇತರೆ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡ್ದು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಜನಗಳ ನಿವಾಸಿಗಳ ಪರವಾಗಿ ಇವತ್ತು ಇಷ್ಟು ಜನಗಳ ಪರವಾಗಿ ನಾವು ಮಾತಾಡ್ತಾ ಇರೋದು. ಆವತ್ತೇನು ಎಮ್ ಡಿ ಅವ್ರ ಪರವಾಗಿ ನಾನು ಮಾತಾಡಿಲ್ಲ. ಇವತ್ತು ಕೂಡ ಆವತ್ತು ಎಮ್ ಡಿ ಅವ್ರ ಪರವಾಗಿ ಏನಂತ ಹೇಳಿದ್ವಿ, ಮಾರ್ಬಿಟ್ಟಿದ್ದಾರೆ ಸಿ ಎ ಪಾರ್ಕ್ ಅಂತಾನೆ ಹೇಳಿದ್ದು. ಆವತ್ತಿನ ದಿನ ಯಾರಿದ್ರು, ಆವತ್ತಿನ ದಿನ ನಿವಾಸಿಗಳ ಪರವಾಗಿ ನಾನು ಇರೋದು. ಇವತ್ತು ಏನು ಮಾಡ್ತಾ ಇದ್ದೀನಿ, ನಿವಾಸಿಗಳ ಪರವಾಗಿ ಮಾತಾಡ್ತಾ ಇರೋದು. ಇಲ್ಲಿ ಸುಮ್ಮನೆ ಏನಾಗ್ತದೆ, ಯಾರೋ ರಾಜಕೀಯ ಬೆಳಕ ಬೇಯಿಸ್ಕೊಳ್ಳೋಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ತಂದು ಏನೇನೋ ವಿಚಾರಗಳು ತಂದು ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲ ಅಷ್ಟು ದುಡ್ಡು ತೊಗೊಂಬಿಟ್ಟಾನೆ ಸದಾ ಇಷ್ಟು ದುಡ್ಡು ತೊಗೊಂಬಿಡುತ್ತೆ. ಅವೆಲ್ಲ ಸತ್ಯಕ್ಕೆ ದೂರವಾದದ್ದು ಮಾತು. ವಾಸ್ತವ ಅಂಶ ಏನಂದರೆ, ಇವಾಗ ನಾವು ನೋಡ್ತಾ ಇದ್ದೀವಿ, ಯಾರೋ ಸಂದೇಶ್ ಅನ್ನೋರು ಇಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ ಒಂದು ರಾಜಕಾಲುವೆ ಹೋಗಿದೆ ಅಂತೇಳಿ ಸರ್ವೆ ನಂಬರ್ ನೂರ ಇಪ್ಪತ್ತೆರಡು ಬಾರು ಒಂದು ಎರಡು ಅನ್ನೋ ಸರ್ವೆ ನಂಬರಲ್ಲಿ, ಹರಪನಹಳ್ಳಿ ಸರ್ವೆ ನಂಬರಲ್ಲಿ ರಾಜಕಾಲುವೆ ಹೋಗಿದೆ ಅಂತೇಳಿ ಯಾವತ್ತು ಸರ್ವೆ ಮಾಡಿಸಿದ್ದಾರೆ. ಸರ್ವೆ ಮಾಡಿಸಿದಂಥ ಅಧಿಕಾರಿಗಳು ಏನಿವತ್ತು ನಮ್ಮ ಡಿ ಟಿ ಅವರು ಇರ್ಬೋದು, ಆರ್ ಐ ಅವರು ಇರ್ಬೋದು, ನಮ್ಮ ಆನೇಕಲ್ ಸಂಬಂಧಪಟ್ಟಂಥ ಯಾರು ಸರ್ವೆಗಳು ಬಂದಿದ್ರು ಅವತ್ತು ಮಾಡಿಸೋದಕ್ಕೆ ಅಧಿಕಾರಿ ವರ್ಗದವ್ರು ಕೂಡ ಯಾರಿಗೂ ಸಹ ನಿರ್ಮಾಣ್ ಶೆಲ್ಟರ್ಸ್ಗಾಗಲಿ, ನಿಪ್ಮ್ಯಾಟ್ ಅನ್ನೋ ಒಂದು ಸಂಸ್ಥೆ ಇದೆ ಅವ್ರಿಗಾಗಲಿ, ಮತ್ತು ಇಲ್ಲಿನ ನಿವಾಸಿಗಳಿಗೂ ಸಹ ಯಾರಿಗೆ ಸಂಬಂಧಪಟ್ಟವ್ರಿಗೂ ಒಬ್ಬರು ಕೂಡ ನೋಟಿಸ್ ಕೊಡ್ದಿರಾ ಏಕಾಏಕಿ ಬಂದರು ಅವರ ಅವರೇ ಸರ್ವೆ ಮಾಡ್ಕೊಂಡಿದ್ರು. ಸರ್ವೆ ಮಾಡಲಿ, ಮಾಡಿದ ಮೇಲೆ ಏನಾಯಿತು, ಎಲ್ಲೋ ಒಂದು ಜಾಗದಲ್ಲಿ ತಹಸೀಲ್ದಾರ್ಗೆ ಮನವಿ ಏನು ಕೊಟ್ಟಿರ್ತಾರೆ, ರಿಪೋರ್ಟ್ ಹಾಕಿರ್ತಾರೆ. ಆ ರೀ ತಹಸೀಲ್ದಾರು ರಿಪೋರ್ಟ್ ಆದಮೇಲೆ ನಮಗೊಂದು ಕೊಡಬೇಕಾಗಿತ್ತು, ಈ ಥರ ಒತ್ತುವರಿ ಮಾಡಿದ್ದೀರಾ ನೀವು ತೆರವುಗೊಳಿಸ್ಕೊಳ್ಳಿ ಅಂತೇಳಿ ನಮಗೊಂದು ಲೆಟರ್ ಹಾಕ್ಬೇಕಾಗಿತ್ತು. ಅದು ಅದು ಮಾಡಿಲ್ಲ. ಕೊನೆಗೆ ಏನು ಮಾಡಿದ್ರು, ಏಕಾಏಕಿ ಬಂದು ರಾಜಕಾಲುವೆ ಅಂತೇಳಿ ಸೃಷ್ಟಿ ಮಾಡಿದ್ರು. ರಾಜಕಾಲುವೆ ಅಂತ ಸೃಷ್ಟಿ ಎಲ್ಲಿದೆ? ಮೂರನೇ ತಾರೀಕು ಏಕಾಏಕಿ ಬಂದರು, ಡಿ ಟಿ ಅವ್ರು ಬಂದಿದ್ದಾರೆ, ಆರ್ ಐ ಅವ್ರು ಬಂದಿದ್ದಾರೆ. ಏಕಾಏಕಿ ಏನಾಯಿತು, ಯಾರ ಗಮನಕ್ಕೂ ತರ್ದಿರ ರಾಜಾರೋಷವಾಗಿ ಯಾವುದೇ ರೀತಿ ನಾವು ಹೇಳ್ತಾ ಇದ್ದೀವಿ. ಪಾಪ ನಮ್ಮ ಲಾಯರ್ ಅವರು ಒಬ್ರು ಇದ್ರು, ಇಲ್ಲ ಇಲ್ಲ ಇದಕ್ಕೆ ಸ್ಟೇ ಇದೆ, ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಇಲ್ಲಿ ಬಂಡಿ ದಡ ಆಗಲಿ ರಾಜಕಾಲುವೆ ಆಗಲಿ ಏನೂ ಇಲ್ಲ, ನೀವು ಒಂದು ನೋಟಿಸು ಸಹ ಕೊಡ್ದಿರಾ, ಏಕಾಏಕಿ ಹೊಡಿತಾ ಇದ್ದೀರಾ, ಹಾಗಾಗಿ ಹೊಡಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಬಟ್ ಅಧಿಕಾರಿಗಳು ಯಾರ್ದೂ ಸಹ ಮಾತಾಡಿಲ್ಲ. ಸೀದಾ ಏನು ಮಾಡಿದ್ರು, ತಗೊಂಡೋಗಿ ಅಲ್ಲಿ ಜಾಗದಲ್ಲಿ ಹೊಡೆದ್ರು ಹೊಡೆದು ಬಿಟ್ರು. ಆವಾಗ ಏನಾಯಿತು, ಕೊನೆಗೆ ಯಾರೋ ಒಬ್ಬರು ಇದು ಮಾಡಿ ಅದನ್ನು ನಿಲ್ಲಿಸಿದ್ದಾರೆ. ನಿಲ್ಲಿಸಿದ ನಂತರ ಏನಾಯಿತು, ಕೋರ್ಟ್ಗೆ ಹೋದ್ರು. ಕೋರ್ಟ್ಗೆ ಹೋದ್ಮೇಲೆ ನಮ್ಮಲ್ಲಿರೋ ದಾಖಲಾತಿಗಳನ್ನ ತಗೊಂಡೋಗಿ ನಮ್ಮ ಕಂಪ್ನಿಯವರು ತಗೊಂಡೋಗಿ ಕೊಟ್ಟಿದ್ದಾರೆ. ಕಂಪ್ನಿಯವ್ರು ಏನು ಮಾಡಿದ್ರು, ಅದಕ್ಕೆ ಸ್ಟೇ ಅಂತ ಕೊಟ್ಟರು, ತಾತ್ಕಾಲಿಕ ತಡೆಯಾಜ್ಞೆ ಕೊಟ್ಟು ಯಥಾಸ್ಥಿತಿ ಕಾಪಾಡಿಕೊಂಡು ಜಂಟಿ ಸರ್ವೆ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಇವತ್ತು ಆ್ಯಕ್ಚುಲಿ ಹತ್ತನೇ ತಾರೀಕು ತಹಸೀಲ್ದಾರ್ ಹತ್ರ ಹೋಗಿ ನಮ್ಮ ನಿರ್ಮಾಣ ಶೆಲ್ಟರ್ ಸರ್ಕಾರರು ಹೋಗಿ ಅಲ್ಲಿ ಹೋಗಿ ಇದು ಕೊಟ್ಟಿದ್ದಾರೆ, ಒಂದು ನಮ್ಮ ಕಡೆಯಿಂದ ಒಂದು ಮೆಮೊರಂಡಮ್ ಕೊಟ್ಟಿದ್ದಾರೆ, ಸರ್ವೆಗೆ ನಾವು ರೆಡಿ ಇದ್ದೀವಿ ಅಂತೇಳಿ. ಆವಾಗ ಏನಾಗಿದೆ, ಇವತ್ತು ಹದಿನಾಲ್ಕನೇ ತಾರೀಕು ಸರ್ವೆ ಅಂತೇಳಿ, ಹದಿಮೂರನೇ ತಾರೀಕು ಸರ್ವೆ ಅಂತೇಳಿ ಫಿಕ್ಸ್ ಆಯಿತು. ಫಿಕ್ಸ್ ಆದಮೇಲೆ ನಾವು ಏನು ಮಾಡಿದ್ವಿ, ಜ ಜನ ಎಲ್ಲ ನಿವಾಸಿಗಳು ಕೂಡ ಒಂದಾಗಿದೆ. ಯಾಕಂದರೆ ಇವತ್ತು ಎಷ್ಟೋ ಜನ ಅರವತ್ತರಿಂದ ಎಪ್ಪತ್ತು ವಯಸ್ಸವರೇ ಜಾಸ್ತಿ ಜನ ಇರೋದು, ಮಕ್ಕಳು ಮರಿ ಎಲ್ಲ ಇಟ್ಕೊಂಡು ಏನೋ ಒಂದು ಕನಸಿಟ್ಕೊಂಡಿದ್ದಾರೆ, ಒಂದು ನಿಸರ್ಗ ಚೆನ್ನಾಗಿರೋದು, ಒಂದು ಹೆಸರು ಪ್ರತಿಷ್ಠೆದ ಬಡಾವಣೆ, ನಾವು ಇಲ್ಲಿದ್ದರೆ ಚೆನ್ನಾಗಿರ್ತೀವಿ ಅಂತೇಳಿ ಎಲ್ಲೋ ಒಂದು ಜಾಗದಲ್ಲಿ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಸಿ ಎ ಪಾರ್ಕ್ ಇಶ್ಯೂಸ್ ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ಯಾವುದೋ ಸರ್ಕಾರಿ ಜಾಗ ಇದೆ ಅದಿದೆ ಅನ್ನೋದು ಇವತ್ತವರೆಗೂ ಯಾರಿಗೂ ಮಾಹಿತಿ ಇಲ್ಲ. ಹಾಗಾಗಿ ಏಕಾಏಕಿ ಬಂದು ರಾಜಕಾಲುವೆ ಅಂತ ಹೊಡೆದ್ಬಿಟ್ರೆ ಜನಗಳು ಏನಾಗಬೇಕು? ಜನಗಳಿಗೆಲ್ಲ ಭಯಭೀತರಾಗಿದ್ದಾರೆ. ಮನೆ ಒಳಗೆ ಪಾಪ ರಾತ್ರಿ ಹೊತ್ತಲಿಲ್ಲ. ಕೊನೆಗೇನಾಯಿತು, ಬಂದುಬಿಟ್ಟು ಮುನ್ನೂರ ಅರವತ್ತು ಮನೆ ಮಾರ್ಕ್ ಮಾಡಿಬಿಟ್ಟಿದ್ದೀವಿ, ಎಲ್ಲರನ್ನೂ ಹೊಡಿತೀವಿ, ಹಂತಂತವಾಗೆಲ್ಲ ಹೊಡಿತೀವಿ ಅಂತ ಹೇಳೋರು ಮಾತಾಡೋರೊಂದು. ಕೆಲವ್ರು ಯಾರೋ ಬಂದ್ಬಿಟ್ಟು ಇಲ್ಲ ನಿಮ್ಮ ಮನೆಗಳೆಲ್ಲ ಸೆಟ್ಲ್ಮೆಂಟ್ ಮಾಡ್ಕೊಂಬಿಡೋಣ, ನೀವು ಅವಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ ನಾವು ಅಂತ ಹೇಳೋರು ಈ ಥರ. ಯಾಕೆಂದರೆ ಸುಮಾರು ಜನಗಳು ಈ ಥರ ಎಲ್ಲ ಇದಾಗೋಯ್ತು. ಎಲ್ಲೋ ಒಂದು ಜಾಗದಲ್ಲಿ ಜನಗಳಿಗೆ, ನಿವಾಸಿ ಜನಗಳಿಗೆ ಭಯ ಅನ್ನೋದು ಹುಟ್ಟಾಯಿತು. ಎಲ್ಲೋ ಒಂದು ಜಾಗದಲ್ಲಿ ನಮ್ಮನೆ ಸೇಫ್ ಇದೆಯೋ ಇಲ್ಲವೋ ಅನ್ನೋ ರೀತಿಲಿ ಭಯಭೀತರಾಗೋದ್ರು. ಕೊನೆಗೇನಾಯಿತು, ಕೋರ್ಟು ಆದೇಶ ಮಾಡಿದೆ ಜಂಟಿ ಸರ್ವೆ ಮಾಡಿ ಅಂತೇಳಿ. ಇವತ್ತು ಸರ್ವೆಗೆ ಬಂದಿದ್ದಾರೆ, ಸರ್ವೆ ಮಾಡಿಸಿದ್ದೀವಿ, ಸರ್ವೆ ನಡೀತಾ ಇದೆ, ಇನ್ನೂ ಸರ್ವೆ ಮುಗ್ದಿಲ್ಲ. ಆದರೆ ಎಲ್ಲೋ ಒಂದು ಜಾಗದಲ್ಲಿ ಆವತ್ತು ಹೊಡೆದಿರೋದು ಅಕ್ರಮವಾಗಿ ಹೊಡೆದಿದ್ದಾರೆ ಅನ್ನೋದು ಪ್ರೂವ್ ಆಗಿದೆ. ಯಾಕಂದರೆ ನಮ್ಮ ಇವ್ರೇನು ಮಾಡಿದ್ರು, ಬಂದಿದ್ದಂಥ ಅಧಿಕಾರಿಗಳನ್ನ ಡಿ ಟಿ ಆಗಲಿ, ಸರ್ವೆ ಮಾಡಿದಂಥ ಮಿಶ್ರಾ ಅವರಾಗಲಿ ಎಲ್ಲರನ್ನೂ ನಾವು ಕೇಳಿದ್ವಿ, ಬಿಟ್ಟಿಲ್ಲ. ಯಾಕೆ ಅಂದರೆ ಫಸ್ಟು ಏನಂತ ಹೇಳಿದ್ದೀರಾ ನೀವು, ರಾಜಕಾಲುವೆ ಅಂತ ಹೊಡೆದಿದ್ದೀರಾ. ರಾಜಕಾಲುವೆ ಅಂತ ಯಾಕೆ ಹೊಡೆದಿದ್ದಾರೆ ಅಂತಂದರೆ, ರಾಜಕಾಲುವೆ ಅಂದರೆ ಏಕಾಏಕಿ ಹೊಡಿಬೋದು, ಯಾವುದೇ ರೀತಿ ತಡೆಯಲ್ಲ ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು, ಯಾವುದೇ ರೀತಿ ಉದ್ದೇಶ ಇಲ್ಲ ಇಲ್ಲಿ, ದುರುದ್ದೇಶ ಇಟ್ಕೊಂಡೆ ಏಕಾಏಕಿ ತೆರವುಗೊಳಿಸೋಂಥ ಕಾರ್ಯ ಅಧಿಕಾರಿ ವರ್ಗಗಳು ಮಾಡಿದ್ದಾರೆ. ಅಧಿಕಾರಿ ವರ್ಗಗಳು ಇದರಲ್ಲಿ ಶಾಮೀಲಾಗಿದ್ದಾರೆ, ಯಾರೋ ಬೇರೆಯವ್ರ ಜೊತೆ ಶಾಮೀಲಾಗಿ ಇದನ್ನ ಹೊಡೆದಿರೋದು. ಆದರೆ ಇಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದಾರೆ ಅವರೇ, ನಿಮಗೆ ಅದು ಮಾಯಿ ಇದು ಕೂಡ ಕೊಡ್ತಾ ಇದ್ದೀವಿ, ಏನಾಗಿದೆ ಅವರೇ ಒಪ್ಕೊಂಡಿದ್ದಾರೆ, ಬರೀ ಬಂಡಿ ದಡ ರಾಜಕಾಲುವೆ ಇಲ್ಲ ಅಂತ ಅವರೇ ಒಪ್ಕೊಂಡಿದ್ದಾರೆ. ಆದರೆ ಇಲ್ಲಿ ಯಾರು ಕೊಟ್ಟಿದ್ದಾರೆ ಎಲ್ಲರೂ ಕೂಡ ಇದನ್ನೇನಂತಾರಲ್ಲ, ಒಂದು ಎಲ್ಲ ರೀತಿಯಲ್ಲೂ ಮಿಂಗಲಾಗಿದ್ದಾರೆ ಅಧಿಕಾರಿಗಳು. ನಾವು ಕೇಳೋದು ಇಷ್ಟೇ ಸ್ವಾಮಿ, ಯಾವುದೇ ಕಾರಣಕ್ಕೂ ಇವತ್ತೇನು ಹೇಳ್ಬಿಟ್ರು, ಫೇಸ್ಬುಕ್ಗಳಲ್ಲಿ ಹಾಕೊಂಬಿಟ್ರು ನಿರ್ಮಾಣ ಶೆಲ್ಟರ್ಸ್ನ ಹೊಡೆದು ಬಿಟ್ವಿ ಅಂತ ದೊಡ್ಡದಾಗಿ ಹಾಕ್ಕೊಂಡ್ರು. ಏನು ಸ್ವಾಮಿ ಹೊಡೆದ್ರೆ ನಿಜ ಸಾಬೀತಾಯ್ತಾ? ಸಾಬೀತು ಮಾಡೋಂಥ ಶಕ್ತಿ ಇದೆಯಾ? ನೀವು ಎಂಟು ತಿಂಗಳಿಂದ ಹೇಳ್ತಾ ಇದ್ರಿ ಸಂದೇಶ ಅವ್ರು ಹೊಡೆದ್ಬಿಡ್ತೀನಿ ಹೊಡೆದು ಬಿಡ್ತೀನಿ ಅಂತ. ಆ ಒಂದು ಕಾರಣಕ್ಕೋಸ್ಕರ ಎಲ್ಲೋ ಒಂದು ಜಾತಿ ಅಧಿಕಾರಿಗಳ ಜೊತೆ ಮಿಂಗಲ್ಲಾಗಿ ಹೊಡಿತೀನಿ ಅಂತ ಒಂದೇ ಒಂದು ಜಾಗದಲ್ಲಿ ಸುಮ್ಮನೆ ಹಂಗೆ ಹೊಡೆದ್ರಿ. ನಿಮ್ಮದು ಕಾರ್ಯ ನೆರವೇರ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಹೊಡೆಯೋಕ್ಕಾಗಲ್ಲ ಸ್ವಾಮಿ. ನೀವೇನು ಸರ್ಕಾರಿ ಅಧಿಕಾರಿಗಳಲ್ಲ, ಸರ್ಕಾರಿ ಅಧಿಕಾರಿಗಳು ಬರಲಿ, ಜಾಗದಲ್ಲಿ ನಾವಿದ್ರೆ ಒಡೆಸ್ಕೊಡೋಂಥ ಕೆಲಸ ನಮಗೂ ಬರಲಿ, ನಾವು ಕೂಡ ಜೊತೆಲಿ ಸೇರ್ಕೊಳ್ತೀವಿ.
ಶ್ರೀಯುತ ರಂಗನಾಥ್ ಮಿಶ್ರಾ ಅವರು ಅವರೇ ಒಪ್ಕೊಂಡಿದ್ದಾರೆ. ಏನು ಸರ್ ಇದರ ಉದ್ದೇಶ? ಮಾನ್ಯ ಹೈಕೋರ್ಟ್ ಇದಕ್ಕೆ ತಡೆಯಾಜ್ಞೆಯನ್ನು ನೀಡಿದೆ. ಇದಾದ ಮೇಲೆ ಇದಾದ ಮೇಲೆ ಏನು ಹೈಕೋರ್ಟು ತಡೆಯಾಜ್ಞೆ ನೀಡಿದ ಮೇಲೆ ಹೇಳ್ತಾ ಇದ್ರು ಸರ್ಕಾರದ ಏನು ಸವಲತ್ತು ಜಮೀನಿದೆ, ರಾಜಕಾಲುವೆ ಇರ್ಬೋದು, ಕುಂಟೆ ಇರ್ಬೋದು, ಸ್ಮಶಾನ ಇರ್ಬೋದು, ಅಥವಾ ಬಂಡಿದಾರಿ ಇರ್ಬೋದು, ಇವಕ್ಕೆಲ್ಲ ಏನು ನೋಟಿಸು ಕೊಡುವ ಅಗತ್ಯವಿಲ್ಲ ಅಂತ ಹೇಳ್ತಾ ಇದ್ರು. ಅಗತ್ಯವಿಲ್ಲ ಅಂತ ಹೇಳಿದರೆ ಮಾನ್ಯ ಹೈಕೋರ್ಟು ತಡೆಯಾಜ್ಞೆಯನ್ನು ಯಾಕೆ ನೀಡಿತ್ತು? ಇದು ಮೊದಲನೇ ಪ್ರಶ್ನೆ. ಅದನ್ನು ನಾವು ಕೇಳಿದ್ವಿ ರಂಗನಾಥ್ ಮಿಶ್ರಾ ಅವರಿಗೆ, ನೀವು ಮಾಡಿರೋದು ನಮಗೆ ಮೊದಲನೇದು, ನೀವು ಜಂಟಿ ಸರ್ವೆಗೆ ಬಂದಿದ್ದೀರಾ, ನೀವು ಮೊದಲನೇದು ನಮಗೆ ಏನು ತೋರಿಸಿ, ಇಲ್ಲಿ ರಾಜಕಾಲುವೆ ಎಲ್ಲೋಗುತ್ತೆ ಅನ್ನೋದನ್ನು ತೋರಿಸಿ ಅಂತ ಹೇಳಿದ್ವಿ. ನೀವು ಲ್ಯಾಂಡಲ್ಲಿ ಫಿಸಿಕಲಿ ತೋರಿಸೋದು ಬೇಡ, ವಿಲೇಜ್ ಮ್ಯಾಪಲ್ಲಿ ನೀವು ತೋರಿಸಿ ಅಂತ ಕೇಳಿದ್ವಿ. ಅವ್ರು ಒಂದೇ ಮಾತು ಹೇಳಿದ್ರು, ಅವತ್ತಿನ ದಿನ ಮಿಸ್ಟೇಕ್ ಆಗಿದೆ ಸರ್, ನಾನು ಹೇಳಿರೋದು ಬಂಡಿದಾರಿ, ಅವರು ತಿರುಚಿರೋದು ರಾಜಕಾಲುವೆ ಅಂತ ಹೇಳಿ ಅವರು ತಪ್ಪನ್ನು ಒಪ್ಕೊಂಡಿದ್ದಾರೆ. ನಮ್ಮ ಬರವಣಿಗೆಯಲ್ಲಿ ಬೇಕು ಅಂತ ಕೇಳಿದ್ದೀವಿ, ಅವರು ಯಾವುದರಲ್ಲಿ ಸ್ಟೇಟ್ಮೆಂಟಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೊದಲನೇದು ನಾವು ಒಂದೇ ಹೇಳೋದು, ಇಡೀ ರಾಜ್ಯವ್ಯಾಪಿ ಈ ಪ್ರಸಾರವನ್ನು ಮಾಡ್ತಿರೋ ಎಲ್ಲ ಮಾಧ್ಯಮದವ್ರಿಗೂ ನಮ್ಮದು ಒಂದೇ ಮನವಿ, ಇಲ್ಲಿ ಯಾವುದೇ ಅಕ್ರಮಗಳು ನಡೆದಿದ್ರೂ ಸಹ ನಮ್ಮ ನಿಸರ್ಗ ಬಡಾವಣೆಯ ನಿವಾಸಿಗಳು ಪ್ರಬುದ್ಧರು, ಅಮಾಯಕರು ಅಂತ ಏನು ಹೇಳ್ತೀವಿ ಅದನ್ನು ಯಾಕೆ ಅಂತ ಹೇಳಿದ್ರೆ ಮಾಡಿರಬಹುದು, ಯಾರು ನಿರ್ಮಾಣ್ ಶೆಲ್ಟರ್ ಮಾಲೀಕರು ಮಾಡಿರ್ಬೋದು, ಅದು ನಮಗೆ ಗೊತ್ತಿಲ್ಲ. ನಮ್ಮದು ಒಂದೇ ಕೂಗು, ನಮ್ಮ ಜನಕ್ಕೆ ಯಾವುದೇ ರೀತಿಯ ಹೊರಗಡೆಯಿಂದ ಬಂದು ಜನ ತೊಂದರೆಯನ್ನು ಕೊಡಬೇಡಿ. ನಮ್ಮದಲ್ಲಿ ಮೋಸ್ಟ್ ಆಫ್ the seniors ಎಪ್ಪತ್ತು ಪರ್ಸೆಂಟ್ ಜನ ಇರ್ಬೋದ್ರಿಂದ ರ ದೇಶದ ಎಲ್ಲ ರಾಜ್ಯಗಳಿಂದನೂ ಬಂದು ಜನ ಇಲ್ಲಿ ವಾಸಿಸ್ತಾ ಇದ್ದಾರೆ, ನೆಮ್ಮದಿಯಾದ ಜೀವನವನ್ನು ಪಡೀತಾ ಇದ್ದಾರೆ. ಅದಕ್ಕೋಸ್ಕರ ನೀವೇನಾದರೂ ಸರ್ಕಾರದ ಏನು ಜಮೀನೇನಾದರೂ ಇದ್ದರೆ, ರಾಜಕಾಲುವೆನೋ ಬಂಡಿದಾರಿನೋ ಏನಾದರೂ ಇದ್ದರೆ ಖಂಡಿತವಾಗಲೂ ಅಧಿಕಾರಿಗಳು ಅದಕ್ಕೆ ಕ್ರಮವನ್ನು ಕೈಗೊಳ್ತಾರೆ. ಅವರ ಜೊತೆಯಲ್ಲೇ ನಾವು ಸಹ ಇವತ್ತೇನು ಮುನ್ನೂರ ಅರವತ್ತೊಂದು ಮನೆಗಳನ್ನು ಮಾರ್ಕ್ ಮಾಡಿದ್ದೀವಿ. ಇನ್ನೇನು ಕೆಲವೇ ಹತ್ತು ಹನ್ನೊಂದು ದಿನಗಳಲ್ಲಿ ಅಥವಾ ಎರಡು ತಿಂಗಳಲ್ಲಿ ಆ ಮನೆಗಳನ್ನ ಡೆಮಾಲಿಷನ್ ಮಾಡ್ತೀವಿ ಅನ್ನೋದನ್ನು, ಆ ಮಾತನ್ನು ಕೈಬಿಡಿ. ಯಾಕೆ ಅಂತ ಹೇಳಿದರೆ ಎಲ್ಲರೂ ತನ್ನ ಜೀವಿತಾವಧಿಯಲ್ಲಿ ಒಂದು ಮನೆಯನ್ನು ಕಟ್ಟಲಿಕ್ಕೆ ಸಾಕಷ್ಟು ಶ್ರಮವನ್ನು ಪಟ್ಟು ಮನೆಯನ್ನು ಕಟ್ಟಿರ್ತಾರೆ. ಇವತ್ತಿನ ದಿನ ಯಾವುದೋ ಒಂದು ತಮ್ಮ ಉದ್ದೇಶಕ್ಕೋ ಇನ್ನೊಬ್ಬರ ಓಲೈಕೆಗೋಸ್ಕರ ಬಂದು ತಾವುಗಳು ಈ ಥರ ಬೆದರಿಕೆಯನ್ನು ನೀಡಿ ಜನಗಳ ಮನಸ್ಸನ್ನು ಒಡೆಯುವಂಥ ಕೆಲಸವನ್ನು ಮಾಡಬೇಡಿ. ಇವತ್ತಿನ ದಿನ ನೀವು ಮಾಡಿದಂಥ ಕೆಲಸಕ್ಕೆ ನಮ್ಮ ಬಡಾವಣೆಯ ಸಾವಿರಾರು ನಾಗರಿಕರು, ನಿವಾಸಿಗಳು ಒಗ್ಗಟ್ಟಾಗಿದ್ದೇವೆ.
ಯಾವುದೇ ರಾಜಕಾಲುವೆ ಆಗಲಿ, ಯಾವುದೇ ಬಂಡಿದಡ ಆಗಲಿ, ಅಥವಾ ಇನ್ಯಾವುದೇ ಒಂದು ಸರ್ಕಾರದ ಒತ್ತುವರಿ ಜಮೀನುಗಳಾಗಲಿ ಇದೆ ಅಂತ ಇದುವರೆಗೂ ನಮ್ಗ್ಯಾರಿಗೂ ಗೊತ್ತಿರಲಿಲ್ಲ. ಯಾಕೆಂದರೆ ಬಡಾವಣೆ ಭಾಳ ಹಿಂದೆಯೇ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇಲ್ಲಿ ಏನಾಗಿದೆ, ಇದಕ್ಕೆ ಬಿ ಎಮ್ ಆರ್ ಡಿ ಅವರು ಅಪ್ರೂವಲ್ ಕೊಟ್ಟಿದ್ದಾರೆ, ಇಲ್ಲಿ ಬಿ ಎಮ್ ಆರ್ ಡಿ ಅವರು ಅಪ್ರೂವಲ್ ಕೊಡುವಾಗ ಸಿ ಎ ಜಾಗಗಳು, ಇದು ಪಾರ್ಕ್ ಜಾಗ ಇರ್ಬೋದು, ಅದು ಸಾರಿ ರಾಜಕಾಲುವೆ ಇರ್ಬೋದು ಅಥವಾ ಬಂಡಿ ದಡ ಇರ್ಬೋದು, ಎಲ್ಲ ಪರಿಶೀಲನೆ ಮಾಡಿನೇ ಬಡಾವಣೆಗೆ ನಕ್ಷೆ ಕೊಡೋದು. ಆ ಟೈಮಲ್ಲಿ ಈ ಬಡಾವಣೆ ನಿರ್ಮಾಣ ಆಗೋ ಟೈಮಲ್ಲಿ B M R D A ಇನ್ನೂ ರಚನೆ ಆಗಿರಲಿಲ್ಲ. ಇದು ಆನೇಕಲ್ ಯೋಜನಾ ಪ್ರಾಧಿಕಾರ ಇರಲಿಲ್ಲ, B M R D A ಇತ್ತು. ಬಟ್ ಅಲ್ಲಿ ಕಠಿಣವಾದ ನಿಯಮಗಳಿರಲಿಲ್ಲ. ಬರ್ಕೊಟ್ರೇ ನೂರು ನೂರಕ್ಕೆ ನೂರು ಪರ್ಸೆಂಟು ಇಲ್ಲಿ ಲೇಔಟ್ ಡೆವಲಪ್ ಮಾಡಿದ್ರೇ ನಾನು ನಿಮಗೆ ರಿಲೀಸ್ ಆರ್ಡರ್ ಕೊಡೋದು, ಆ ಥರ ಕಠಿಣ ನಿಯಮ ಈಗಿರೋದು. ಆಗ ಕಠಿಣ ನಿಯಮಗಳಿಲ್ಲ. ಆಗ ಇದು ಬೆಂಗಳೂರಲ್ಲಿ, ಬೆಂಗಳೂರು ನಗರ ಜಿಲ್ಲೆ ಸುತ್ತಮುತ್ತ ಸಾವಿರಾರು ಬಡಾವಣೆಗಳಿದೆ. ಎಲ್ಲ ಸಾವಿರಾರು ಬಡಾವಣೆಗಳಲ್ಲೂ ನೂರಕ್ಕೆ ನೂರು ಪರ್ಸೆಂಟ್ ಪ ಪ ನಾವು ಕರೆಕ್ಟ್ ಇದೆ, ನಾವು ಮಾಡಿದ್ದೀವಿ ಅನ್ನೋ ನಿರ್ಮಾಪಕರು ಯಾರೂ ಇಲ್ಲ. ಎಲ್ಲ ಬಡಾವಣೆಗಳಲ್ಲೂ ಲೂಪಲ್ಸ್ ಇದೆ, ಆದರೆ ನ್ಯೂನ್ಯತೆಗಳು ಕ ಇದೆ, ಒಪ್ಕೊಳ್ತೀನಿ. ಆದರೆ ಮೊನ್ನೆ ಡಿಸೆಂಬರ್ ಮೂರನೇ ತಾರೀಕು ಈ ಬಡಾವಣೆಯಲ್ಲಿ ಒಂದು ಅಳಿಸ ಅಳಿಸಿ ಹೋಗ್ದಂಥ ಒಂದು ಘಟನೆ ನಡೆದೋಯ್ತು. ಯಾಕಂದರೆ ಇಲ್ಲಿ ತಗೊಂಡಿರ್ತಕ್ಕಂಥ ನಿವಾಸಿಗಳು ಬೆಂಗಳೂರು ಸಿಟಿಯಲ್ಲಿ ಒಳ್ಳೊಳ್ಳೆ ಪ್ರಾಪರ್ಟಿಗಳು, ಒಳ್ಳೊಳ್ಳೆ ಬಿಲ್ಡಿಂಗ್ಗಳು ಮಾರಿ, ಅವ್ರ ಊರುಗಳ ಕಡೆ ಇರ್ತಕ್ಕಂಥ ಎಲ್ಲ ಜಮೀನುಗಳು ಮಾರಿ ಈ ಬಡಾವಣೆಯಲ್ಲಿ ನಾವು ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅಂತೇಳಿ ಇಲ್ಲಿ ನಿವೇಶನಗಳನ್ನು ಪಡೆದು ಇಲ್ಲಿ ಮನೆಗಳೆಲ್ಲ ಕಟ್ಕೊಂಡು ನೆಮ್ಮದಿಯಾಗಿ ವಾಸ ಮಾಡೋಣ ಅಂತ ಬಂದರು. ಆದರೆ ಡಿಸೆಂಬರ್ ಮೂರು ಕರಾಳ ದಿನ ಎಲ್ಲ ಜನಗಳ ನೆಮ್ಮದಿ ಕೆಡಿಸ್ಬಿಡ್ತು. ಯಾವತ್ತು ಕಾಂಪೌಂಡ್ನ ಒಡೆದ್ರು, ಇಲ್ಲಿ ಬಂದು ರಾಜಕಾಲುವೆ ಇದೆ, ಇಲ್ಲಿ ಬಂದು ಬಂಡಿ ದಡ ಇದೆ, ಏಕಾಏಕಿ ಯಾವುದೇ ಒಂದು ನೋಟಿಸ್ನ ಈ ನಿರ್ಮಾಣ ಶೆಲ್ಟರ್ ಕಂಪನಿಗೆ ಕೊಡದೆ ಒಡೆದಿದ್ದಾರೆ ಕಾನೂನು ಬಾಹಿರವಾಗಿ. ಯಾವ ಅಧಿಕಾರಿ ಜನಗಳ ರಕ್ಷಣೆ ಮಾಡ್ತಾನೋ ಅವನೇ ಬಂದು ನಿಂತು ಓಡಿಸ್ಬಿಟ್ಟ. ಅಧಿಕಾರಿಗಳು ಜನಗಳ ರಕ್ಷಣೆಗೆ ನಿಂತ್ಕೋಬೇಕು, ಜನಗಳಿಗೆ ಸಿಂಹ ಸ್ವಪ್ನ ಆಗಬಾರ್ದು, ಜನಗಳ ಪ್ರಾಣ ತೆಗಿಬಾರ್ದು. ಅದೇ ಅಧಿಕಾರಿಗಳು ನಿಲ್ಲಿಸೋದು ಒಡೆಸೋದು ಯಾವುದೇ ಇರಲಿ, ಅವರ ಹಿಂದೆ ಏನೇ ಇರಲಿ, ಆದರೆ ಅಧಿಕಾರಿಗಳು ನಮ್ಗೆ ರಕ್ಷಣೆ ಕೊಡಬೇಕಾಗಿತ್ತು. ಜಂಟಿ ಸರ್ವೆ ಈಗ ನಮ್ಮ ಸಂಸ್ಥೆ ನಿರ್ಮಾಣ ಸಂಸ್ಥೆ ಹೈಕೋರ್ಟ್ಗೆ ಹೋದರು. ಈ ಒಂದು ಡೆಮಾಲಿಷನ್ ಆರ್ಡರ್ನ ಪ್ರಶ್ನೆ ಮಾಡಿ karnataka ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಹೋಯಿತು. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಏನು ಹೇಳಿದ್ರು, ನಿರ್ಮಾಣ ಶೆಲ್ಟರ್ ಬಡಾವಣೆಗೂ ಹೇಳಿದ್ರು, ಆನೇಕಲ್ ತಹಸೀಲ್ದಾರ್ ಡಿಪಾರ್ಟ್ಮೆಂಟಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್ ಹೇಳ್ತು, ನೀವಿಬ್ಬರು ಜಂಟಿ ಒಂದು ಸರ್ವೆ ಮಾಡಿ, ಜಂಟಿ ಸರ್ವೆನಲ್ಲಿ ಏನಾದರೂ ನಿರ್ಮಾಣ ಶೆಲ್ಟರ್ ಅವರು ಒತ್ತುವರಿ ಮಾಡಿದರೆ ತೆರವುಗೊಳಿಸುವಂಥ ಕಾರ್ಯ ಮಾಡೋಣ ಅಂತೇಳಿ.
ಮೂವತ್ತು ವರ್ಷದ ಹಿಂದೆ ಈ ಬಡಾವಣೆ ತಯಾರಾಗಿದೆ. ಅಲ್ಲಿವರೆಗೂ ಈ ರಸ್ತೆಯಲ್ಲಿ ಯಾರು ಬರಲಿಕ್ಕೆ ಹೆದರ್ತಾ ಇದ್ರು. ಈ ಬಡಾವಣೆ ಆದಮೇಲೆ ಇಷ್ಟೊಂದು ಪ್ರಗತಿ ಆದಾಗ ಈಗ ಎಲ್ಲರಿಗೂ ಹೊಟ್ಟೆ ಉರಿ ಬಂದಿದೆ. ಈಗ ಎಲ್ಲರೂ ಬಂದು ತೊಂದರೆಗಳನ್ನು ಕೊಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಆದರೆ ಕಾಂಪೌಂಡ್ ಒಳಗಡೆ ಇರುವಂಥ ಕಟ್ಟಡವನ್ನು, ನ್ಯಾಯಬದ್ಧವಾದ ಕಟ್ಟಡವನ್ನು ಯಾರೂ ಒಡೆಯೋದಕ್ಕಾಗಲ್ಲ. ಯಾಕೆಂದರೆ ರಸ್ತೆ ಮಧ್ಯದಲ್ಲಿರುವಂಥ ಒಂದು ಸಣ್ಣ ಕಟ್ಟಡವನ್ನು ಅಲ್ಲಾಡ್ಸೋದಕ್ಕಾಗಲ್ಲ ಯಾರು. ಇವ್ರಿಗೆ ಬಡಾವಣೆ ಒಳಗಡೆ ಇರುವಂಥದ್ದು ಏನು ಮಾಡೋಕ್ಕಾಗುತ್ತೆ? ಇವರು ಯಾವುದೇ ಥರದಲ್ಲೂ ಸಾಧ್ಯ ಇಲ್ಲ ಇವ್ರು ಮಾಡೋದಕ್ಕೆ.
ಇಷ್ಟೇ, ಇನ್ನೇನು ಬೇರೆ ಏನು ವಿಷಯ ಎಲ್ಲ ಸ ಎಲ್ಲ ನಮ್ಮ ಮಿತ್ರರೆಲ್ಲ ಹೇಳಿದ್ದಾರೆ. ಯಾವುದೇ ಥರದಲ್ಲೂ ಯಾರು ಭಯ ಪಡಬೇಕಾದ ಸ್ಥಿತಿ ಅಂತೂ ಇಲ್ಲ.
ಎಲ್ಲೆಲ್ಲಿ ಬಡಾವಣೆಗಳಿತ್ತು ಎಲ್ಲ ಚೆಕ್ ಮಾಡಿ ಇದು ತುಂಬ ಅಚ್ಚುಕಟ್ಟಾಗಿ ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳಿ ನಾವು ಕನಸುಗಳು ಕಟ್ಕೊಂಡು ಇಲ್ಲಿ ಬಂದು ಮನೆ ಮಾಡಿಕೊಂಡು ವಾಸ ಮಾಡ್ತಾಯಿದ್ದೀವಿ. ಇಷ್ಟು ವರ್ಷ ಎಲ್ಲ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ವಿ. ಈಗ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಲೇಔಟ್ನಲ್ಲಿ ಸಿಗೆ ಇದೆ ಅಥವಾ ರಾಜಕಾಲುವೆ ಇದೆ ಅಥವಾ ಬಂಡಿ ದಡ ಇದೆ ಅಂತ ಹೊರಗಡೆ ಅಂದರೆ ಈ ಲೇಔಟಿಗೆ ಸಂಬಂಧ ಪಡದೇ ಇರೋ ಜನಗಳು ಈ ವಿಚಾರನ ಮುಂದೆ ಇಟ್ಕೊಂಡು ನಮ್ಮ ನಿವಾಸಿಗಳಿಗೆಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ಇದು ಖಂಡಿತ ಅನ್ಯಾಯ, ಇದು ಭಾಳ ಅನ್ಯಾಯ ಇದು. ಇವಾಗ ಇಲ್ಲಿ ಏನಾದರೂ ನಮ್ಮ ಬಡಾವಣೆಯಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ನಮ್ಮ ಡೆವಲಪರ್ ಆಗಲಿ ನಾವು ನಿವಾಸಿಗಳಾಗಲಿ ನಾವು ಕುಂದು ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ಬಗೆಹರಿಸ್ಕೊಳ್ತೀವಿ. ಅದು ಬಿಟ್ಬಿಟ್ಟು ಇವಾಗ ಸಮಾಜ ಸೇವೆ ಮಾಡ್ತೀವಿ ಅಂತ ಅದನ್ನು ಮುಂದೆ ಇಟ್ಕೊಂಡು ನೂರಾರು ಜನ ಸಾವಿರಾರು ಜನ ನಿವಾಸಿಗಳಿಗೆ ಭಯಪಡಿಸ್ಬಿಟ್ಟು ನೀವು ಮನೆ ಖಾಲಿ ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ಎಲ್ಲ ಒಡೆದಾಕ್ತೀವಿ ನಾವು ಹತ್ತು ಹದಿನೈದು ದಿವಸದಲ್ಲಿ ಅಂತ ಏಕಾಏಕಿ ಯಾವುದೇ ಕಾನೂನು ಪ್ರಕಾರ ಯಾವುದೇ ಆದೇಶ ಇಲ್ದಲೆ ನೋಟಿಸ್ ಕೊಡ್ದಲೇ ಏಕಾಏಕಿ ಜೆ ಸಿ ಬಿ ತೊಗೊಂಬರೋದು, ನಿಲ್ಲಿಸೋದು, ಒಡೆಯೋದು ಇದೆಲ್ಲ ಭಾಳ ತಪ್ಪು ಕೆಲಸ ಇದು. ಸಮಾಜಕ್ಕೆ ಇವ್ರು ಏನು ಸ ಮೆಸೇಜ್ ಕೊಡ್ತಾ ಇದ್ದಾರೆ ಇವರು? ಸಮಾಜ ಸೇವೆ ಮಾಡ್ತೀವಿ ನಾವು, ಸರ್ಕಾರದ ಜಮೀನಿನ ಕಬಳಿಕೆ ಆಗಿರೋದನ್ನ ತೆರವುಗೊಳಿಸ್ತೀವಿ ಅಂತ ಹೇಳ್ತಾ ಇರೋದು ಅವರು. ಬಟ್ ಇಲ್ಲಿ ಮೂಲ ಉದ್ದೇಶನೇ ತಪ್ಪಾಗಿದೆ, ದುರುದ್ದೇಶದಿಂದ ಇದೆಲ್ಲ ಚಟುವಟಿಕೆಗಳು ನಡೆಸ್ತಾ ಇದ್ದಾರೆ. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ನೀವು ಸಮಾಜ ಸೇವೆ ಮಾಡ್ತೀವಿ ಅಂತ ಒಂದು ಸಮಿತಿ ಅಧ್ಯಕ್ಷರಾಗಿದ್ದೀರಾ, ನೀವು ಜನಗಳಿಗೆ ಅನುಕೂಲ ಆಗುವಂಥದ್ದು, ಸಮಾಜಕ್ಕೆ ಅನುಕೂಲ ಆಗುವಂಥ ಏನಾದರೂ ಕೆಲಸಗಳಿಗೆ ನೀವು ಕೈಗೂಡಿಸ್ಬೇಕು. ನಾವು ಎಲ್ಲ ಜೊತೆಯಲ್ಲಿ ಇರ್ತೀವಿ. ಇಷ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಇವತ್ತಿನ ದಿವಸ ಏನಾಯ್ತದು, ಮೂರನೇ ತಾರೀಕು ಆಗಿದ್ದು ಡೆಮಾಲಿಷನ್ ಏನಾಗಿದೆ, ನಮ್ಮ ಎಲ್ಲ ನಿವಾ ಬಡಾವಣೆಯ ನಿವಾಸಿಗಳಲ್ಲಿ ತುಂಬ ಭಯವನ್ನುಂಟು ಮಾಡಿದೆ. ಯಾರಿಗೂ ಊಟ ನಿದ್ದೆ ಇಲ್ಲ, ಆ ಥರ ಪರಿಸ್ಥಿತಿ. ಮುಂದೆ ಏನು ನಮ್ಮನೆ ಏನಾಗುತ್ತೋ, ನಮ್ಮ ಸೈಟ್ ಏನಾಗುತ್ತೋ ಅಂತ ಹೇಳಿ. ಹಾಗಾಗಿ ನಾವೆಲ್ಲ ನಿವಾಸಿಗಳು ಇವಾಗ ಒಗ್ಗಟ್ಟಾಗಿದ್ದೀವಿ. ಯಾವುದೇ ಕಾರಣಕ್ಕೂ ಕಾನೂನು ಬಾಹಿರವಾಗಿ ಯಾವುದೇ ಕಾರ್ಯ ಇಲ್ಲಿ ನಡೆಯೋದಕ್ಕೆ ಅವಕಾಶ ಕೊಡೋದಿಲ್ಲ. ಈ ಒಂದು ಸಂದೇಶನ ಈ ಮೂಲಕ ನಾವು ನಿವಾಸಿಗಳ ಪರವಾಗಿ ನಾವು ತಿಳಿಸ್ತಾ ಇದ್ದೀವಿ.
ಮೂವತ್ತು ವರ್ಷದಿಂದ ಬಂದಾಗ ಇದು ಕಾಡಾಗಿತ್ತು. ನಾವು ಇಲ್ಲಿಗೆ ಯಾತಕ್ಕೆ ಬಂದ್ವಿ ಅಂದರೆ ನಾವು ಪೀಸ್ಫುಲ್ಲಾಗಿ ಜೀವನ ಮಾಡಬೇಕು ಅಂತ. ಆ ಪೀಸ್ಫುಲ್ ಅನ್ನೋದು ಹೊರಟಾಗಿದೆ, ಈಗ ಪೀಸ್ ಆಗಿದೆ ಮೈಂಡು. ನಮಗೆ ತುಂಬ ಡಿಸ್ಟರ್ಬ್ ಆಗಿದೆ. ಮತ್ತು ಈ ವಯಸ್ಸಲ್ಲಿ ಈಗ ಎಂಬತ್ತಾರು ಎಂಬತ್ತೇಳು ವರ್ಷ ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕನ್ಫ್ಯೂಸ್ಡ್ ಸ್ಟೇಟಲ್ಲಿದ್ದೀವಿ ನಾವು. ಇದಕ್ಕೋಸ್ಕರ ಎಲ್ಲರೂ ಸೇರಿ ನಾವು ಫೈಟ್ ಮಾಡಬೇಕಾಗಿದೆ, ಮಾಡ್ತಾಯಿದ್ದೀವಿ. ಹಾಂ, ಅದೇ ಯಾರ್ಯಾರು ಮಾಡ್ತಾಯಿದ್ದಾರೆ ಇದನ್ನು, ಯಾರು ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಅವ್ರ ಮೇಲೆ ಏನಾದ್ರು ಒಂದು ಕೇಸ್ ಹಾಕಿ ಆದಷ್ಟು ಬೇಗ ನ್ಯಾಯ ಕೊಡೋಕ್ಕಾಗತ್ತಾ ನೋಡಬೇಕು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.